ಒಣ ಬಂಗಡೆ ಮೀನಿನ ಚಟ್ನಿ ತುಂಬಾ ಚೆನ್ನಾಗಿ ಬಂದಿದೆ. ನಮಸ್ಕಾರ, shobha hulikal ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ಒಣ ಬಂಗಡೆ ಮೀನಿನ ಚಟ್ನಿ ಮಾಡಿ ತೋರಿಸ್ತಾ ಇದ್ದೀನಿ. ಇದಕ್ಕಾಗಿ ಆರು ಒಣ ಬಂಗಡೆ ಮೀನು ತಗೊಂಡಿದ್ದೀನಿ. ಮೊದಲಿಗೆ ಇದನ್ನು ನಾವು ಸುಟ್ಕೋಬೇಕು. ಕೆಂಡದ ಒಲೆಯಲ್ಲಿ ಇದನ್ನು ಸುಡೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗೆಲ್ಲ ಗ್ಯಾಸ್ ಇರೋದ್ರಿಂದ ಗ್ಯಾಸಲ್ಲಿ ಈ ರೀತಿ ಒಂದು ಹಂಚು ತಗೊಂಡು ಸುಟ್ಕೊಳ್ಳಿ. ಇದಾದ ನಂತರ ತಣ್ಣಗಾಗಿ ಇಡಬೇಕು. ಆಗಿದೆ. ಈಗ ಇದಕ್ಕೊಂದು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಮಸಾಲೆಗೆ ಒಂದು ಹತ್ತು ಬ್ಯಾಡಗಿ ಮೆಣಸು, ಹತ್ತು ಬೆಳ್ಳುಳ್ಳಿನ ಬಿಡಿಸಿಟ್ಕೊಂಡಿದ್ದೀನಿ, ಹನ್ನೆರಡು ಕಾಳು ಮೆಣಸು, ಹುಣಸೆ ಹುಳಿ ಮತ್ತು ವಾಟೆ ಹುಳಿ ಎರಡನ್ನೂ ನಾನು ತೋರಿಸ್ತಾ ಇದ್ದೀನಿ. ನಾನು ಇದರಲ್ಲಿ ವಾಟೆ ಹುಳಿ ಹಾಕ್ಕೊಳ್ತಾ ಇದ್ದೀನಿ. ಮಾಮೂಲಿ ನೀವು ಯಾವ ಹುಳಿ ಯೂಸ್ ಮಾಡ್ತೀರೋ ಅದನ್ನೇ ಹಾಕ್ಕೊಳ್ಳಿ. ಇಲ್ಲಿ ಉಪ್ಪು ಆಪ್ಷನಲ್ಲು, ಹಾಗೆಯೇ ಒಂದು ಅರ್ಧ ಚಮಚ ಅರಿಶಿನ. ಇದನ್ನೆಲ್ಲ ನಾವು ಎಣ್ಣೆ ಹಾಕ್ದೇನೆ ಡ್ರೈ ಆಗಿಯೇ ರೋಸ್ಟ್ ಮಾಡ್ಕೋಬೇಕು. ನಂತರ ಇದು ತಣ್ಣಗಾದ್ಮೇಲೆ ನೀರು ಹಾಕಬೇಡಿ, ಹಾಗೇನೆ ಮಿಕ್ಸಿ ಮಾಡ್ಕೋಬೇಕು. ನೋಡಿ, ಈ ರೀತಿ ರೋಸ್ಟ್ ಆಗಬೇಕು. ಇದನ್ನು ನಾವು ತಣ್ಣಗಾಗೋದಕ್ಕೆ ಇಡಬೇಕು. ಈಗ ನಾವು ಮೀನನ್ನು ಸುಟ್ಕೊಂಡಿದ್ವಲ್ಲ, ಅದು ತಣ್ಣಗಾಗಿದೆ. ಮೀನು ಒಣ ಬಂಗಡೆ ಮೀನಿನ ತಲೆನ ಚಟ್ನಿ ಪುಡಿಗೆ ಹಾಕಬಾರ್ದು. ಹಾಗೆಯೇ ಇದನ್ನು ಈ ರೀತಿಯಾಗಿ ಕ್ಲೀನ್ ಮಾಡ್ಕೊಳ್ಳಿ. ಇದ್ರೊಳಗಿರೋಂಥ ಮುಳ್ಳನ್ನು ಚಟ್ನಿ ಪುಡಿಗೆ ಹಾಕಬಾರ್ದು. ಮೇಲ್ಗಡೆ ಮಾಂಸ ಮಾತ್ರ ನಾವು ಪೀಸ್ ಪೀಸ್ ಮಾಡಿ ಇಟ್ಕೋಬೇಕು. ನೋಡಿ, ಈ ರೀತಿ ಕ್ಲೀನ್ ಮಾಡ್ಕೊಳ್ಳಿ. ಇಷ್ಟಾದರೆ ಸಾಕಾಗುತ್ತೆ. ಈ ಥರ ಪೀಸ್ ಆದರೆ ಸಾಕು. ಇದನ್ನು ಎತ್ತಿಟ್ಕೊಳ್ಳೋಣ. ಒಣ ಕೊಬ್ಬರಿ ತಗೊಳ್ತಾ ಇದ್ದೀನಿ. ಒಣ ಕೊಬ್ಬರಿ ಹಾಕೋದ್ರಿಂದ ತುಂಬ ದಿನದವರೆಗೂ ನಾವು ಚಟ್ನಿ ಪುಡಿನ ಇಟ್ಕೋಬೋದು. ಒಣ ಕೊಬ್ಬರಿ ಇಲ್ಲಾಂದರೆ ಹಸಿಕಾಯಿನೂ ಸಹಿತ ರೋಸ್ಟ್ ಮಾಡಿ ಹಾಕೋಬೋದು, ಟೇಸ್ಟ್ ಏನು ಚೇಂಜ್ ಆಗಲ್ಲ. ಈಗ ಇದನ್ನು ಒಂದು ಬೌಲಿಗೆ ಹಾಕಿ ಇಟ್ಕೊಳ್ಳೋಣ. ಮಸಾಲೆ ತಣ್ಣಗಾಗಿದೆ. ಇದನ್ನು ಆದಷ್ಟು ತರಿ ತರಿಯಾಗಿ ರುಬ್ಕೋಬೇಕು. ನೀರು ಹಾಕ್ತೆ ಇದಕ್ಕೆ ವಾಟೆ ಹುಳಿ ಹಾಗೆಯೇ ಸ್ವಲ್ಪ ಅರಿಶಿನ ಹಾಕಿ ತರಿ ತರಿಯಾಗಿ ಇದನ್ನು ರುಬ್ಕೊಬರೋಣ. ನೋಡಿ, ಇಷ್ಟಾದರೆ ಸಾಕು. ಇದಕ್ಕೆ ನಾವೀಗ ಕಾಯಿ ತುರಿದು ಇಟ್ಕೊಂಡಿದ್ವಲ್ಲ ಒಣ ಕೊಬ್ಬರಿ ತುರಿ, ಅದನ್ನು ಹಾಕ್ಕೊಳ್ಳೋಣ. ಪೀಸ್ ಮಾಡ್ಕೊಂಡಿರುವಂಥ ಒಣ ಮೀನನ್ನು ಸೇರಿಸ್ಕೋಬೇಕು. ಜಸ್ಟ್ ಒಂದು ರೌಂಡು ಮಿಕ್ಸಿ ಮಾಡಿದರೆ ಸಾಕು. ನೋಡಿ, ಈ ರೀತಿ ತರಿ ತರಿಯಾಗಿ ಉದುರುದುರಾಗಿ ಬರಬೇಕು. ಎಷ್ಟು ಚೆನ್ನಾಗಿ ಬಂದಿದೆ ಇಲ್ಲ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಇದು ಎಲ್ಲ ಸಾರು ಜೊತೆಗೂ ಕಾಂಬಿನೇಷನ್ ಆಗುತ್ತೆ. ತುಂಬಾ ಉದುರುದುರಾಗಿ ಬಂದಿದೆ, ಚೆನ್ನಾಗಿ ಬಂದಿದೆ. ನಾ ಮಾಡಿದ ಒಣ ಮೀನಿನ ಚಟ್ನಿ ಪುಡಿ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಬೆಲ್ ಐಕನ್ ಒತ್ತಿ. ಧನ್ಯವಾದ.